ಸ್ಪಂದಿಸುವಂಥದ್ದೇ ಜನಪ್ರತಿನಿಧಿಯ ಕೆಲಸ ಅಂತ. ಆದರೆ ನೀವು ಪ್ರಾಯಶಃ ನೀವು ಹಾಕಿದ್ದರು ಬೇರೆ ಹಾಕಿದ್ರು ಗೊತ್ತಿಲ್ಲ, ಹತ್ತು ವರ್ಷದಲ್ಲಿ ಎರಡು ಅವಧಿಯನ್ನು ಕೊಟ್ಟರು. ನನಗೆ ನಾನು ಮಾಡಿದ ಕೆಲಸಕ್ಕೆ ಮತವನ್ನು ಕೊಡುವಂಥದ್ದು ಕೇಳುವಂಥದ್ದು. ಆದರೆ ಅವರಾಗಲ್ಲ, ನಾಯಕರ ಹೆಸರಲ್ಲಿ ಓಟನ್ನು ಕೇಳೋದು. ಅವ್ರ ನಾಯಕರ ಹೆಸರನ್ನು ಓಟನ್ನು ಕೇಳಿದ ಮೇಲೆ ನೀವು ಅವ್ರಿಗೆ ಕೊಟ್ಟದಲ್ಲ ಓಟು, ನೀವು ಕೆಲಸ ಯಾಕೆ ಮಾಡಬೇಕು? ಆ ಅಭಿಪ್ರಾಯ ಅವರಿಗೆ ಬಂತು. ನನಗೆ ಆಗಲ್ಲ, ನಾನು ಮಾಡಿದ ಕೆಲಸವನ್ನು ನನಗೆ ಓಟ್ ಕೊಡಿ ಅಂತ ಹೇಳುದು, ನಾಯಕರಿಗೆ ಓಟ್ ಕೊಡಿ ಅಂತ ಹೇಳಿದೆ ನಾನು, ನನಗೆ ಓಟ್ ಕೊಡಿ, ನಾನು ನಿಮ್ಮ ಕೆಲಸವನ್ನು ಮಾಡ್ತೇನೆ ಅಂತ. ಆದರೆ ಅದಾಗಲಿಲ್ಲ. ಸ್ವಲ್ಪ ಬದಲಾವಣೆಯನ್ನು ಈ ಸತಿ ಕಾಣ್ತಾ ಇದೆ. ನಾನು ಜನಾಭಿಪ್ರಾಯ ಬದಲಾವಣೆ ಆಗ್ತಾ ಇದೆ. ನಾನು ಉಡುಪಿಯ ಪ್ರಥಮ ಬಾರಿಗೆ ತೊಂಬತ್ನಾಲ್ಕು ಶಾಸಕನಾಗಿ ಸಚಿವನಾದೆ. ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಹೊಸ ಜಿಲ್ಲೆಗಳನ್ನು ಕೊಡ್ತಾರೆ ಅಂತ ತೀರ್ಮಾನ ಆಯಿತು. ನಾನು ನನ್ನ ಮುಖ್ಯಮಂತ್ರಿ ಮಂತ್ರಿಗಳ ಹತ್ರ ಕೇಳಿದೆ, ಒಂದು ಉಡುಪಿ ಒಂದು ಬಹಳ ವರ್ಷದ ಬೇಡಿಕೆ ಇದೆ, ಗದ್ದಿಗೌಡರ ಸಮಿತಿಯ ವರದಿ ಇದೆ, ದಯವಿಟ್ಟು ಇದನ್ನು ಸೇರಿಸಿ. ನನ್ನ ಸಹೋದ್ಯೋಗಿಗಳೇ ಒಪ್ಪಲಿಲ್ಲ, ಬಹಳ ಸಣ್ಣದಾಗ್ತದೆ ಅಂತ ಹೇಳಿ. ನಾನು ಹೇಳಿದೆ, ಉಡುಪಿ ಪ್ರತ್ಯೇಕ ಮಾಡಿದರೆ ಸಣ್ಣದಾಗ್ತದೆ, ಆದರೆ ಬೈಂದೂರಿನಿಂದ ಜಡ್ ಬೈಂದೂರು ಜಡ್ಕಲ್ನಿಂದ ಜಡ್ಡಿನಿಂದ ಮಂಗಳೂರಿಗೆ ಹೋಗಿ ಕೆಲಸ ಮಾಡಿಸ್ಕೊಂಡು ಬರಲಿಕ್ಕೆ ಒಂದು ದಿವಸ ನಿಲ್ಬೇಕಾಗ್ತದಲ್ಲ, ಅಲ್ಲಿ ನೇರ ಹೋಗಿ ಕೆಲಸ ಮಾಡಿಸ್ಕೊಂಡು ಬರ್ಲಿ. ಆದರೆ ಅವತ್ತು ಅದರ ಇಷ್ಟಾಗಲ ರಸ್ತೆ ಇರಲಿಲ್ಲ, ತಪ್ಪು ರಸ್ತೆ ಇತ್ತು, ಏರು ತಗ್ಗುಗಳೆಲ್ಲ ಇತ್ತು. ಅದಾದ ನಂತರ ಬಹಳ ಒತ್ತಡದ ಮೇಲೆ ನಾನು ಉಡುಪಿಯ ಪ್ರತ್ಯೇಕ ಜಿಲ್ಲೆಯನ್ನು ಮಾಡುವ ಯಶಸ್ಸನ್ನು ಕಂಡೆ ನಾನು. ಅದರಿಂದ ಈ ಭಾಗದ ಜನ ಬೆಳಿಗ್ಗೆ ಉಡುಪಿ ಹೋದರೆ ಕೆಲಸ ಮಾಡಿಕೊಂಡು ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರುವ ಪರಿಸ್ಥಿತಿ ಉಂಟಾಯಿತು. ಒಂದು ವೇಳೆ ಉಡುಪಿ ಜಿಲ್ಲೆ ಆಗದೇ ಇದ್ದರೆ ಏಳು ತಾಲೂಕುಗಳು ಆಗ್ತಾ ಇರಲಿಲ್ಲ ಇಷ್ಟವರೆಗೆ, ಉಡುಪಿ ಜಿಲ್ಲೆ ಇಷ್ಟು ಅಭಿವೃದ್ಧಿ ಆಗ್ತಾ ಇರಲಿಲ್ಲ. ಇದನ್ನ ಅರ್ಥವನ್ನು ಮಾಡಿಕೊಂಡು ಮೊದಲು ಇದೇ ಆಲೋಚನೆ ಮಾಡಿದನು. ಅದಾದ ನಂತರ ನಾನು ಆಲೋಚನೆ ಮಾಡಿದ್ದು ರೈತರಿಗೆ ನೀರಿಗೋಸ್ಕರ ಡ್ಯಾಮ್ ಉಪ್ಪರಿನ ಅಣೆಕಟ್ಟನ್ನು ಕಟ್ಟಲು ಶುರು ಮಾಡಿದೆ. ಪ್ರಥಮ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದು ನೀಲಾವರ ಡ್ಯಾಮ್. ಅದಾದ್ಮೇಲೆ ಎಲ್ಲ ಕಡೆಯಲ್ಲಿ ಶುರುವಾಯಿತು. ನಬಾರ್ಡ್ನವರು ರಿಫೈನಾನ್ಸ್ ಮಾಡಿದ್ದು, ಎಲ್ಲ ಕಡೆಯಲ್ಲಿ ಶುರು ಮಾಡಿದ್ದು. ಆದರೆ ಬ್ರಿಡ್ಜ್ಗಳನ್ನ ಮೊದಲು ಹೇಗಿತ್ತಂದ್ರೆ ಒಂದು ಮಧ್ಯದಲ್ಲಿ ಒಂದು ನದಿ, ಅಲ್ಲಿ ದಾಟಬೇಕಾದ್ರೆ ಒಂದು ದೋಣಿಯನ್ನು ಹೋಗ್ಬೋದು, ಇಲ್ಲಿ ಕಾರಿನಲ್ಲಿ ಒಂದು ಸುತ್ತ ಹೈವೇಗೆ ಬಂದು ಪುನಃ ವಾಪಸ್ ಹೋಗ್ತಿದ್ವಿ.
ಎಲ್ಲ ನದಿಗಳಿಗೆ ಬ್ರಿಡ್ಜ್ಗಳನ್ನು ಮಾಡಿಸಿದ್ರು. ಇದು ಒಬ್ಬ ಜನಪ್ರತಿನಿಧಿ ಮಾಡಬೇಕಾದ ಕೆಲಸ, ನಾನು ದೊಡ್ಡ ಸಂಗತಿ ಅಲ್ಲ. ಜನಪ್ರತಿನಿಧಿಗಳು ಜನರಿಗೆ ಏನ್ ಬೇಕಾಗ್ತದೆ ಅನ್ನೋದನ್ನು ಆಲೋಚನೆ ಮಾಡಿ ಮಾಡಬೇಕಾಗ್ತದೆ. ಈಗ ಕರಾವಳಿಯ ಮೀನುಗಾರ ಮಹಿಳೆಯರಿಗೆ ತಲೆ ಮೇಲೆ ಬುಟ್ಟಿಯನ್ನು ಹೊತ್ಕೊಂಡು ಬರ್ತಾ ಇದ್ದಾರೆ, ಮೈ ಮೇಲೆಲ್ಲ ನೀರು ಸುರಿತಾ ಇತ್ತು. ಅದಕ್ಕೆ ನೀರು ಬಾಕ್ಸ್ ಅನ್ನು ಕೊಡ್ಲಿಕ್ಕೆ ಶುರು ಮಾಡಿದೆ. ಕಡೆಗೆ ಮೀನು ಹಾಳಾಗಬಾರ್ದು ಅಂತ ಐಸ್ ಬಾಕ್ಸ್ ಅನ್ನು ಕೊಡ್ಲಿಕ್ಕೆ ಶುರು ಮಾಡಿದ್ದು. ಆಮೇಲೆ ಮೀನು ಮೀನುಗಾರಿಕೆ ಬಂದರಿನಿಂದ ತರಲಿಕ್ಕೆ ಸೊಸೈಟಿಗೆ ಒಂದು ಟೆಂಪೋವನ್ನು ಕೊಡ್ಲಿಕ್ಕೆ ಶುರು ಮಾಡಿದ್ದು. ಮೀನು ತರಲಿಕ್ಕೆ ಹಿಡಿಲಿಕ್ಕೆ ಹೋದವರಿಗೆ ಬೋಟಿಗೆ ಡೀಸೆಲ್ನ ಸಬ್ಸಿಡಿ ಮೂವತ್ತೈದು ಪೈಸೆ ಇತ್ತು, ಅದನ್ನು ತೆಗೆದೆ ಸಂಪೂರ್ಣ ಸೇಲ್ಸ್ ಟ್ಯಾಕ್ಸ್ ಅನ್ನ ಎಕ್ಸೆಂಪ್ಟ್ ಮಾಡಿ ಈಗ ಹತ್ತು ರೂಪಾಯಿ ಒಂದು ಲೀಟರ್ ಮೇಲೆ ಹತ್ತು ರೂಪಾಯಿ ಅವರಿಗೆ ಸೇಲ್ಸ್ ಟ್ಯಾಕ್ಸ್ ಉಳಿತದೆ. ಅಪಘಾತಕ್ಕೀಡಾದವರಿಗೆ ಗಂಗೊಳ್ಳಿಯಲ್ಲಿ ಮತ್ತೆ ಇದರಲ್ಲಿ ತಕ್ಷಣ ರಾತ್ರೋರಾತ್ರಿ ಹೋಗಿ ಅದನ್ನು ಪರಿಹಾರ.